ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ. ಇದು 7ನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಾನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಇತ್ತಿತ್ತಲಾಗಿ ಕರಾವಳಿ ಪ್ರದೇಶದಲ್ಲಿ ಬಹಳ ಒಳ್ಳೊಳ್ಳೆಯ ಯುವಕರ ಕೊಲೆಗಳು ನಡೀತಾ ಇವೆ ಅಂತ ಈ ರಾಜ್ಯದಲ್ಲಿರ್ತಕ್ಕಂಥ ಒಳ್ಳೆಯ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಒಳ್ಳೆಯವರು ಮಾತನಾಡೋದು ಭಾಳ ಕಡಿಮೆ, ಬಟ್ ಮಾತಾಡ್ತಾ ಇದ್ದಾರೆ. ಅಂದರೆ ಈಗ ಬಹಳ ನೋವಾಗಿದೆ ಅಂತ ಬಹಳ ಜನ ಯುವಕರು ಹಿಂದುತ್ವದಿಂದ ಹೋರಾಡಿ ಕೊಲೆ ಆಗ್ತಾ ಇದ್ದಾರೆ. ಬಹಳ ಜನ ಇಸ್ಲಾಂ ಸಮಾಜದ ಯುವಕರು ಕೂಡ ಕೊಲೆ ಆಗ್ತಾ ಇದ್ದಾರೆ. ಕರಾವಳಿಯಲ್ಲಿ ಸರಣಿ ಕೊಲೆ ನಡೀತಾನೇ ಇದೆ. ಬಹಳ ವಿಪರ್ಯಾಸ ಎಂದರೆ ಹಿಂದುತ್ವವಾದದ ಬಗ್ಗೆ ಭಾಷಣ ಮಾಡಿದವರಿಗೆ ಯಾರೂ ಕೊಲೆ ಮಾಡಲಿಲ್ಲ. ಅವರ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡಿತಾ ಇದ್ದಾರೆ, ಒಳ್ಳೆಯ ರೀತಿ ಜೀವನ ಮಾಡ್ತಾ ಇದ್ದಾರೆ. ಇಸ್ಲಾಂ ಬಗ್ಗೆ ಏನು ಹೇಳ್ತಾ ಇದ್ದಾರಲ್ಲ, ಯುವಕರಿಗೆ ದಾರಿ ಬಿಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲವೊಬ್ಬರು ಇದ್ದಾರಲ್ಲ, ಅವ್ರ ಮಕ್ಕಳು ಕೂಡ ಚೆನ್ನಾಗಿ ಓದ್ತಾ ಇದ್ದಾರೆ, ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ, ಅವ್ರ ಮನೆಯಲ್ಲಿ ನೆಮ್ಮದಿ ಜೀವನ ಇದೆ. ಆದರೆ ಇಂಥವರ ಮಾತುಗಳನ್ನು ಕೇಳಿಕೊಂಡು ಅಮಾಯಕ ಯುವಕರು ಹಿಂದುತ್ವದ ಬೆನ್ನತ್ತಿಯೂ ಕೂಡ ಇಸ್ಲಾಮದ ಬೆನ್ನತ್ತಿಯೂ ಕೂಡ ತಮ್ಮ ಜೀವವನ್ನೇ ಕಳೆದುಕೊಳ್ತಾ ಇದ್ದಾರೆ. ಈ ಯುವಕರ ಕೊಲೆಯಾದ ದಿನ ಅವರ ಮನೆಯಲ್ಲಿ ಇರ್ತಕ್ಕಂಥ ಆಕ್ರಂದನ, ದುಃಖ ನೋಡಿದರೆ ಕಲ್ಲು ಕೂಡ ಕರಗುತ್ತಾರೆ. ಏನು ಭಾಷಣ ಮಾಡ್ತಿರಲ್ಲಪ್ಪ ನೀವು, ಮೊದಲು ನಿಮ್ಮ ಮನೆಯನ್ನು ಶುದ್ಧ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ನೋಡೋಣ ಬಿಡ್ರಿ, ಒಬ್ಬ ಮಗನನ್ನು ಹಿಂದುತ್ವವಾದಿಯಾಗಿ ಬಿಡ್ರಿ ಜಗಳಕ್ಕೆ. ನಿಮ್ಮ ಮನೆಯಲ್ಲಿ ಇಸ್ಲಾಂವಾದವನ್ನು ಮಾಡಿಸಿ ಒಬ್ಬ ಮಗನ್ನ ಬಿಡ್ರಿ, ಮಾಡಬೇಡ್ರಿ ದಯವಿಟ್ಟು. ಏನು ಮಾತಾಡ್ತಾ ಇದ್ದಾರೆ ಜನ ಎಂದರೆ, ಇಂಥದೆಲ್ಲ ರಾಜ್ಯದಲ್ಲಿ ನಿಲ್ಲಬೇಕು. ಕೆಲವೊಂದು ಕಡೆ ಹಿಂದುತ್ವಕ್ಕಾಗಿ ಇಸ್ಲಾಮಿಗಾಗಿನೂ ಕೂಡ ಬಡ ಯುವಕರನ್ನು ಕೂಡ ಸ್ವಲ್ಪ ಹಣದಾಸೆ ತೋರಿಸಿ ಕೂಡ ದುರುಪಯೋಗ ತಗೋತಾರೆ ಅಂತಕ್ಕಂಥ ಮಾತನ್ನು ಕೇಳಿ ಬರ್ತಾ ಇದೆ. ಇದು ಒಂದು ಭಾಗ. ಇದು ಹಿಂದುತ್ವ ಇಸ್ಲಾಂ ಇರಲಿ, ಇದು ನಡಿಬಾರ್ದು, ನಡೀತಾ ಇದೆ, ಇದು ರಾಜ್ಯಕ್ಕೆ ಮಾರಕ ಅಂತಕ್ಕಂಥ ಮಾತು ಜನರಾಡ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಏನಾಗಿದೆ ಅಂದರೆ, ಏನು ಈ ರೌಡಿ ಶೀಟರ್ಗಳಿದ್ದಾರಲ್ಲ, ಸಮಾಜದಲ್ಲಿ ಅಲ್ಲದ ಕಾರ್ಯಗಳನ್ನು ಸಲ್ಲದ ಕಾರ್ಯಗಳನ್ನು ಮಾಡ್ತಾ ಹಣ ಮಾಡ್ತಾ ಜನರಿಗೆ ಎದುರಿಸ್ತಾ ಏನಿದ್ದಾರಲ್ಲ, ಅವರು ಇಸ್ಲಾಂನಲ್ಲಿ ಹುಟ್ಟಿದರೆ ಇಸ್ಲಾಂ ಹೋರಾಟಗಾರರಾಗಿ ಹೊರಹೊಮ್ತಾ ಇದ್ದಾರೆ. ಹಿಂದುತ್ವದಲ್ಲಿ ಹುಟ್ಟಿದರೆ, ಹಿಂದೂಗಳಲ್ಲಿ ಹುಟ್ಟಿದರೆ ಹಿಂದುತ್ವ ಹೋರಾಟಗಾರರಾಗಿ ಬಂದು ಒಂದೊಂದು ಸ್ಥಾನ ಪಡೆದುಕೊಂಡು ಒಬ್ಬರು ಒಂದು ಕಲರ್ ಬಟ್ಟೆ, ಇನ್ನೊಬ್ಬರು ಒಂದು ಕಲರ್ ಬಟ್ಟೆಯನ್ನು ಹಾಕ್ಕೊಂಡು ಆ ಬಟ್ಟೆಗೆ ಇರ್ತಕ್ಕಂಥ ಮರ್ಯಾದೆನೂ ಕೂಡ ತೆಗಿತಕ್ಕಂಥ ಕೆಲಸ ನಡೀತಾ ಇದೆ. ಇಂಥದ್ದು ರಾಜ್ಯದಲ್ಲಿ ನಡೆಯಬಾರದು. ಇದಕ್ಕೆ ಸರ್ಕಾರ ಬಹಳ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಷ್ಟೆಲ್ಲ ಕರಾವಳಿಗಳಲ್ಲಿ ಕೊಲೆ ನಡೀತಿದ್ರೆ ಈ ರಾಜ್ಯದ ಇಂಟೆಲಿಜೆನ್ಸಿ ಏನು ಮಾಡ್ತಾ ಇದೆ, ಕೆಲಸ ಮಾಡ್ತಾ ಇಲ್ವಾ ಅಂತಕ್ಕಂಥ ಪ್ರಶ್ನೆಯನ್ನು ಜನ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾಡನ್ನು ಆಳ್ತಕ್ಕಂಥ ಸರ್ಕಾರದ ಈ ನಾಡ ದೊರೆಗಳಿಗೆ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಜನರಾಡುವ ಮಾತಿನ ಮುಖಾಂತರ ಸ್ವಲ್ಪ ನಿಮ್ಮ ಕಣ್ಣನ್ನು ಪ್ರಖರವಾಗಿ ತೆರೆದರೆ ಈ ರಾಜ್ಯದಲ್ಲಿ ಒಂದು ಇಲಿಯೂ ಕೂಡ ಸುಳಿಯುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತೇನೆ.